ನಮಸ್ಕಾರ. ಸೊ ನಮಗೆಲ್ಲ ಗೊತ್ತಿರೋ ಹಾಗೆ ಹೆಣ್ಣು ಮಕ್ಕಳಲ್ಲಿ ಸಾಮಾನ್ಯವಾದ ಕ್ಯಾನ್ಸರ್ ಅಂದರೆ ಸ್ತನದ ಕ್ಯಾನ್ಸರ್. ಸೊ ಈ ಸ್ತನದ ಕ್ಯಾನ್ಸರ್ನ ನಾವು ಅರ್ಲಿ ಸ್ಟೇಜಸ್ಸಲ್ಲಿ ಕಂಡಿಡಿದ್ರೆ ತುಂಬ ಬೇಗನೆ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟು ಒಳ್ಳೆ ರಿಸಲ್ಟ್ಸ್ನ ಪಡಿಬೋದು. ಹಾಗಾದರೆ ಕ್ಯಾನ್ಸರ್ ಹೇಗೆ ಬೇಗ ಡಿಟೆಕ್ಟ್ ಮಾಡೋದು, ಹೇಗೆ ಬೇಗ ತಿಳ್ಕೊಳ್ಳೋದು ಕ್ಯಾನ್ಸರ್ ಇದೆ, ಸ್ತನದ ಕ್ಯಾನ್ಸರ್ ಅಂತ? ಅದಕ್ಕೆ ಮುಖ್ಯವಾಗಿ ನಮ್ಮ ಹತ್ರ ಇರೋದು ಎರಡು ಮಂತ್ರ. ಒಂದು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್, ಇನ್ನೊಂದು ಮ್ಯಾಮೋಗ್ರಫಿ ಅಂತ. ಸೊ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂದರೆ ಏನಪ್ಪ ಅಂದರೆ ನಮ್ಮ ಸ್ತನವನ್ನು ನಾವೇ ಪರೀಕ್ಷೆ ಮಾಡ್ಕೊಳ್ಳೋದು, ನಮ್ಮ ಮನೆಯಲ್ಲಿ ನಾವೇ ಪರೀಕ್ಷೆ ಮಾಡ್ಕೊಳ್ಳೋದು. ಸೊ ಇದನ್ನು ಯಾರೆಲ್ಲ ಮಾಡ್ಬೋದು? ಇಪ್ಪತ್ತು ವರ್ಷದ ಮೇಲ್ಪಟ್ಟ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಸಹ ನಾವು ಸ್ತನದ ಪರೀಕ್ಷೆಯನ್ನು ಮನೆಯಲ್ಲೇ ಮಾಡ್ಕೋಬೋದು. ಸೊ ಯಾವಾಗ ಮಾಡ್ಕೋಬೋದು? ಋತುಚಕ್ರದ ಮೂರರಿಂದ ಐದನೇ ದಿವಸ, ಅಂದರೆ ಇವತ್ತು ಪೀರಿಯಡ್ ಸ್ಟಾರ್ಟ್ ಆದರೆ ಇವತ್ತಿಂದ ಡೇ ಒನ್ ಅಂತ ಕೌಂಟ್ ಮಾಡಿ ಡೇ ತ್ರೀ ಅಥವಾ ಡೇ ಫೈವ್, ಮೂರು ಅಥವಾ ಐದು ದಿನಗಳ ನಂತರ ನಾವು ಸ್ತನದ ಪರೀಕ್ಷೆ ಮಾಡ್ಕೊಳ್ಬೇಕು. ಹಾಗೂ ಹೇಗೆ ಮಾಡ್ಕೊಳ್ಳೋದಪ್ಪ ಈ ಸ್ತನದ ಪರೀಕ್ಷೆ ಅಂತಂದರೆ, ಇದನ್ನು ನಾವು ಫಸ್ಟ್ ಇನ್ಸ್ಪೆಕ್ಷನ್ ಅಂತ ಕರಿತೀವಿ. ಇನ್ಸ್ಪೆಕ್ಷನ್ ಅಂದರೆ ನೋಡೋದು ಅಂತ. ಹೇಗೆ ನೋಡಬೇಕು ನಾವು? ಮೊದಲು ಅರ್ಧ ಬಾಡಿ ಕಾಣುವಂತಹ ದೊಡ್ಡ ಕನ್ನಡಿಯನ್ನು ತೆಗೆದುಕೊಂಡು ಅದ್ರ ಮುಂದೆ ನಿಂತ್ಕೋಬೇಕು. ಕೈಗಳನ್ನ ಹೀಗೆ ಬಾಡಿಯ ಪಕ್ಕದಲ್ಲಿ ಇಟ್ಕೊಂಡು ನೋಡ್ಕೊಳ್ಳುವಂಥದ್ದು. ನಂತರ ಎರಡು ಕೈಗಳನ್ನ ಹೀಗೆ ಹಿಪ್ಸ್ ಮೇಲೆ ಇಟ್ಕೊಂಡು ಎಕ್ಸಾಮಿನ್ ಮಾಡ್ಕೋಬೇಕು. ಅದಾದಮೇಲೆ ಎರಡು ಕೈಗಳನ್ನು ಹೀಗೆ ಮೇಲೆ ತಲೆಯ ಹಿಂದೆ ಇಟ್ಟು ನೋಡ್ಕೊಳ್ಳೋ ಅಂಥದ್ದು. ಸೊ ಈ ರೀತಿ ಏನು ನೋಡ್ಕೋಬೇಕಪ್ಪ ಅಂದರೆ, ಎರಡೂ ಸ್ತನಗಳು ಒಂದೇ ಆಕಾರ ಇದೆಯಾ ಅಥವಾ ಸೈಜ್ ಬೇರೆ ಬೇರೆ ಇದೆಯಾ, ಮೊಲೆಯ ತೊಟ್ಟು ಹೇಗೆ ಕಾಣ್ತಿದೆ, ಅದರಿಂದ ಯಾವುದಾದ್ರೂ ನೀರು, ರಕ್ತ ಅಥವಾ ಹಸಿರು ಕಲದ ಡಿಸ್ಚಾರ್ಜ್ ಅಥವಾ ಹಾಲು ಏನಾದರೂ ಹೊರಗೆ ಬರ್ತಿದೆಯಾ, ಹಾಗೂ ಚರ್ಮದಲ್ಲಿ ಏನು ಚೇಂಜಸ್ ಕಾಣ್ತಿದೆ ನಮಗೆ, ಚರ್ಮ ಕೆಂಪಾಗಿರೋದಿರ್ಬೋದು, ಚರ್ಮದ ಮೇಲೆ ಹುಣ್ಣಿರ್ಬೋದು, ಚರ್ಮ ದಪ್ಪ ಆಗಿರೋದಿರ್ಬೋದು. ಕೆಲವೊಂದು ಸತಿ ನಾವು ಆರೆಂಜ್ನ ಸಿಪ್ಪೆ ಹೇಗೆ ತೂತು ತೂತು ತೂತ ಕಾಣುತ್ತೋ ಹಾಗೆ ಸಹ ನಮ್ಮ ಚರ್ಮ ಆಗೋ ಚಾನ್ಸಸ್ ಇರುತ್ತೆ. ಇವೆಲ್ಲ ಒಂದು ಕ್ಯಾನ್ಸರ್ನ ಮುನ್ಸೂಚನೆ ಆಗೋ ಸಾಧ್ಯತೆ ಇರುತ್ತೆ. ಸೊ ನಾವು ಇದೆಲ್ಲವನ್ನು ನಾವು ಈ ಮೂರು ಪೊಸಿಷನ್ನಲ್ಲಿ ನೋಡ್ಕೋಬೇಕು. ಹೀಗೆ ನೋಡ್ಕೊಂಡ ನಂತರ ನೆಕ್ಸ್ಟ್ ಏನು ಮಾಡ್ತೀವಿ ಅಂದರೆ ಪ್ಯಾಲ್ಪೇಷನ್. ಪ್ಯಾಲ್ಪೇಷನ್ ಅಂದರೆ ಮುಟ್ಟು ನೋಡ್ಕೊಳ್ಳೋದು ಅಂತ. ಹೇಗೆ ಮುಟ್ಟು ನೋಡ್ಕೊಳ್ಳೋದು? ಒಂದು ಬೆಡ್ ಮೇಲೆ ಮಲ್ಕೊಂಡು ರೈಟ್ ಬ್ರೆಸ್ಟ್ನ ಲೆಫ್ಟ್ ಕೈಯಲ್ಲಿ, ಲೆಫ್ಟ್ ಬ್ರೆಸ್ಟ್ನ ರೈಟ್ ಕೈಯಲ್ಲಿ ನಾವು ಪರೀಕ್ಷೆ ಮಾಡ್ಕೋಬೇಕು. ಪರೀಕ್ಷೆಗೆ ನಾವು ಈ ಫಿಂಗರ್ಸ್ನ ಈ ಭಾಗವನ್ನು ಉಪಯೋಗಿಸ್ಕೋಬೇಕು, ತುದಿಯನ್ನಲ್ಲ. ಸೊ ಈ ಮೂರು ಬೆರಳುಗಳನ್ನ ಯೂಸ್ ಮಾಡಿಕೊಂಡು ನಾವು ಪರೀಕ್ಷೆ ಮಾಡ್ಕೊಳ್ತೀವಿ. ಇದನ್ನು ನಾವು ಲೆಸ್ ಪ್ರೆಷರ್, ಮೀಡಿಯಂ ಪ್ರೆಷರ್ ಮತ್ತು ಡೀಪ್ ಪ್ರೆಷರ್, ಅಂದರೆ ಸ್ವಲ್ಪ ಪ್ರೆಷರ್ ಕೊಟ್ಟು ಎಕ್ಸಾಮಿನ್ ಮಾಡ್ಕೊಳ್ಳೋವಂಥದ್ದು.
ಆಮೇಲೆ ಇನ್ನೂ ಸ್ವಲ್ಪ ಪ್ರೆಷರ್ ಜಾಸ್ತಿ ಮಾಡುವಂಥದ್ದು, ಕೊನೆಗೆ ಡೀಪ್ ಪ್ರೆಷರ್ ಅಂದರೆ ಜಾಸ್ತಿ ಪ್ರೆಷರ್ ಕೊಟ್ಟು ನಾವು ಎಕ್ಸಾಮಿನ್ ಮಾಡ್ ಪರೀಕ್ಷೆ ಮಾಡ್ಕೋಬೇಕಾಗುವಂಥದ್ದು. ಸೊ ನಾವು ಡೀಪ್ ಎಷ್ಟು ಕರೆಕ್ಟಾಗಿ ಕೊಡ್ತಾ ಇದೀವಪ್ಪ ಪ್ರೆಷರು ಅಂದರೆ ಆ ಸ್ತನದ ಕೆಳಗಿರುವ ನಮ್ಮ ಮೂಳೆಗಳನ್ನ ನಾವು ಫೀಲ್ ಮಾಡ್ಕೋಬೋದು. ಅಂದರೆ ನಾವು ಕರೆಕ್ಟ್ ಪ್ರೆಷರ್ ಕೊಟ್ಟು ನಾವು ಪರೀಕ್ಷೆ ಮಾಡ್ಕೋತಾ ಇದ್ದೀವಿ ಅಂತ. ಸೊ ಈಗ ಪರೀಕ್ಷೆ ಮಾಡ್ಕೊಳ್ಳುವಾಗ ಯಾವ ಥರ ಪರೀಕ್ಷೆ ಮಾಡ್ಕೋಬೇಕು, ಎಲ್ಲಿಂದ ಮಾಡ್ಕೋಬೇಕು, ಯಾವ ಕಡೆಯಿಂದ ಮಾಡ್ಕೋಬೇಕು ಅನ್ನೋದಕ್ಕೆ ನಾವು ಮಧ್ಯದಲ್ಲಿರೋ ಬೋನಿಂದ ಹಿಡಿದು ಕಂಕ್ಳಿನವರೆಗೂ ಪರೀಕ್ಷೆ ಮಾಡ್ಕೋಬೇಕು. ಮೇಲ್ಗಡೆ ನಾವೇನಿದು ಕಾಲರ್ ಬೋನ್ ಅಂತ ಇಲ್ಲಿ ಕಾಣಿಸುತ್ತಲ್ಲ, ಈ ಬೋನಿಂದ ಕೆಳಗಡೆನ ರಿಬ್ಸ್ವರೆಗೂ ನಾವು ಪರೀಕ್ಷೆ ಮಾಡ್ಕೋಬೇಕು. ಹೇಗೆ ಮಾಡ್ಕೋಬೇಕು ಅಂದ್ರೆ ನಾವು ಮೊಲೆಯ ತೊಟ್ಟಿನಿಂದ ಮೊದಲು ಶುರು ಮಾಡಿ ನಂತರ ಚಕ್ಕಲಿ ಚಕ್ಕಲಿ ಆಕಾರದಲ್ಲಿ ಹೀಗೆ ಮಾಡ್ಕೋತಾ ಹೋಗ್ಬೋದು. ಇಲ್ಲ ಅಂದ್ರೆ ಮೇಲಿಂದ ಕೆಳಗೆ, ಇಲ್ಲಿಂದ ಶುರು ಮಾಡಿ ಕಂಕ್ಳಿನವರೆಗೂ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಈ ರೀತಿ ಪರೀಕ್ಷೆ ಮಾಡ್ಕೋಬೋದು. ಇಲ್ಲ ಅಂದ್ರೆ ಮೊಲೆಯ ತೊಟ್ಟಿನಿಂದ ಶುರು ಮಾಡಿ ಹನ್ನೆರಡು ಗಂಟೆ, ಹನ್ನೊಂದು ಗಂಟೆ, ಹತ್ತು ಗಂಟೆ, ಒಂಬತ್ತು ಗಂಟೆ ಹೀಗೆ ಪೂರ್ತಿ ಬ್ರೆಸ್ಟ್ನ ನಾವು ಪರೀಕ್ಷೆ ಮಾಡ್ಕೋಬೇಕಾಗತ್ತೆ. ಸೊ ಈ ಪರೀಕ್ಷೆ ಮಾಡ್ಕೊಳ್ಳುವಾಗ ನಾವೇನು ಹುಡುಕ್ತಾ ಇದ್ದೀವಿ? ಈಗ ನೀವು ಒಂದು ಚಪಾತಿ ಹಿಟ್ಟನ್ನ ತಗೊಂಡು ಅದ್ರೊಳಗೆ ಒಂದು ಕಲ್ಲೋ ಅಥವಾ ರಬ್ಬರೋ ಹಾಕಿ ಮುಚ್ಚಿ ನೀವು ಹೀಗೆ ಮುಟ್ಟಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಒಂದು ಗಂಟಿದೆ ಅಂತ. ಅದೇ ರೀತಿ ನಾವು ನಮ್ಮ ಬ್ರೆಸ್ಟಲ್ಲಿ ಯಾವುದಾದ್ರೂ ಗಂಟಿದೆಯಾ ಅನ್ನೋದನ್ನ ನಾವು ಪರೀಕ್ಷೆ ಮಾಡ್ಕೋತೀವಿ. ಸೊ ಎಲ್ಲದಕ್ಕಿಂತ ಮುಖ್ಯವಾಗಿ ಏನು ಅಂದ್ರೆ ಗಂಟು ಕಾಣಿಸ್ಕೊಂಡಿದ ತಕ್ಷಣ ಅದು ಕ್ಯಾನ್ಸರ್ ಗಡ್ಡೆ ಅಂತ ಖಂಡಿತವಾಗಿಯೂ ಅಲ್ಲ. ಇದ್ರ ಜೊತೆ ನಾವು ಇನ್ನೊಂದು ವೆರಿ ಇಂಪಾರ್ಟೆಂಟ್ ಮರಿಲಾರ್ದಲ್ಲೇ ಪರೀಕ್ಷೆ ಮಾಡ್ಕೋಬೇಕಾಗಿರುವಂಥದ್ದು ಕಂಕ್ಳಿನ ಭಾಗ. ಕೆಲವೊಂದ್ಸತಿ ಸ್ತನದಲ್ಲಿರುವ ಕ್ಯಾನ್ಸರ್ ತುಂಬಾ ಸಣ್ಣದಾಗಿದ್ದು ಅದು ಕೈಗೆ ಸಿಗೋದಿಲ್ಲ, ಆದ್ರೆ ಅದು ಆಗ್ಲೇ ಕಂಕಳಿಗೆ ಸ್ಪ್ರೆಡ್ ಆಗಿ ಅಲ್ಲೂ ನಮಗೆ ಗಂಟಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಬ್ರೆಸ್ಟ್ ಜೊತೆಲಿ ಕಂಕ್ಳಿನ ಕೆಳಗೆ ಸಹ ನಾವು ಪರೀಕ್ಷೆ ಮಾಡ್ಕೊಂಡು ಅಲ್ಲಿ ಏನಾದ್ರೂ ಗಂಟಿದೆಯಾ ಅನ್ನೋದನ್ನ ನೋಡ್ಕೋಬೇಕು. ಕೊನೆಯದಾಗಿ ಮೊಲೆಯ ತೊಟ್ಟು ಅಲ್ಲಿ ಚೆನ್ನಾಗಿ ಹೊತ್ತಿ ಒಂದು ಸರಿ ಏನಾದ್ರೂ ಅದರಿಂದ ಹೊರಗೆ ಬರ್ತಿದ್ಯಾ, ದ್ರವ್ಯ, ನೀರಿರ್ಬೋದು, ಹಾಲಿರ್ಬೋದು, ಅಥವಾ ರಕ್ತ ಇರ್ಬೋದು, ಅಥವಾ ಹಸಿರು ಕಲರ್ದು ಡಿಸ್ಚಾರ್ಜ್ ಇರ್ಬೋದು, ಪಸ್ ಇರ್ಬೋದು, ಕೀವಿರ್ಬೋದು. ಸೊ ಇದನ್ನೆಲ್ಲ ಬರ್ತಿದ್ಯಾ ಅನ್ನೋದನ್ನ ನೋಡ್ಕೋಬೇಕು. ಸೊ ಇದಿಷ್ಟು ಮಾಡಿಕೊಂಡು ನಮಗೆ ಯಾವ್ದಾದ್ರು ಗಂಟು ಸಿಕ್ಕರೆ ಎದುರ್ಕೊಳ್ಳೋದು ಖಂಡಿತ ಬೇಡ. ನಮ್ಮ ನೆಕ್ಸ್ಟ್ ಸ್ಟೆಪ್ ಏನು ಅಂದ್ರೆ ಹೋಗಿ ಡಾಕ್ಟರ್ನ ಮೀಟ್ ಮಾಡೋದು. ಅವ್ರು ನಮಗೆ ಸರಿಯಾದ ಪರೀಕ್ಷೆ ಅಂದ್ರೆ ಸ್ಕ್ಯಾನಿಂಗ್ ಮಾಡಿಸಿ ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ತಾರೆ. ಸೊ ಅಭ್ಯಾಸ ಮಾಡ್ತಾ ಮಾಡ್ತಾ ಇದನ್ನ ನೀವು ಕೇವಲ ಮೂರರಿಂದ ನಾಲ್ಕು ನಿಮಿಷದಲ್ಲಿ ಈ ಪರೀಕ್ಷೆನ ಮುಗಿಸ್ಕೋಬೋದು. ಸೊ ನೆಕ್ಸ್ಟ್ ನಾನು ಹೇಳ್ದಾಗೆ ಮ್ಯಾಮೋಗ್ರಫಿ. ಸೊ ಈ ಮ್ಯಾಮೋಗ್ರಫಿ ಏನಪ್ಪಾ ಅಂದ್ರೆ ನೀವು ಬಿದ್ದಾಗ ಕೈ ಕಾಲು ಮುರ್ಕೊಂಡಿರುವಾಗ ಹೋಗಿ ಎಕ್ಸ್ರೇ ತೆಗೆಸ್ಕೊಂಡಿರ್ತೀರ. ಅದೇ ರೀತಿ ನಮ್ಮ ಸ್ತನದ ಎಕ್ಸ್ರೇಯನ್ನು ನಾವು ಡಿಜಿಟಲ್ ಮ್ಯಾಮೋಗ್ರಫಿ ಅಂತ ಕರಿತೀವಿ. ಅದನ್ನೇ ನಾವು ಅಲ್ಟ್ರಾಸೌಂಡ್ ಅಲ್ಲಿ ನೋಡಿದ್ರೆ ಅದನ್ನ ಸೋನೋ ಮ್ಯಾಮೋಗ್ರಫಿ ಅಂತ ಕರಿತೀವಿ. ಸೊ ಯೂಶಲಿ ಇದೆರಡನ್ನೂ ಒಟ್ಟಿಗೆ ಮಾಡ್ತಾರೆ. ಸೊ ಯಾರು ಮಾಡಿಸ್ಕೋಬೇಕಪ್ಪ ಅಂದ್ರೆ ಪ್ರತಿ ಒಂದು ನಲ್ವತ್ತು ವರ್ಷ ದಾಟಿರೋ ಹೆಣ್ಣು ಮಕ್ಕಳು ವರ್ಷಕ್ಕೆ ಒಂದು ಸಾರಿ ಈ ಡಿಜಿಟಲ್ ಮ್ಯಾಮೋಗ್ರಫಿ ಮತ್ತೆ ಸೋನೋ ಮ್ಯಾಮೋಗ್ರಫಿ ಕಂಪಲ್ಸರಿಯಾಗಿ ಮಾಡಿಸ್ಕೋಬೇಕು. ಇದು ಏನಕ್ಕಪ್ಪ ಇಂಪಾರ್ಟೆಂಟು ಅಂದ್ರೆ ನಮಗೆ ಗಂಟು ಸಿಗಕ್ಕೆ ಮುಂಚೆನೆ ನಾವು ಪತ್ತೆ ಮಾಡ್ಬೋದು ಈ ಟೆಕ್ನಿಕ್ಸ್ನ ಯೂಸ್ ಮಾಡಿ. ಹಾಗಾಗಿ ಪ್ರತಿ ವರ್ಷ ಇದನ್ನು ತಪ್ಪದೆ ಮಾಡಿಸ್ಕೊಳ್ಳಿ ಮ್ಯಾಮೋಗ್ರಫಿ ಅನ್ನೋದು. ಹಾಗೂ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಆಗಲೇ ತನ್ ತಾಯಿಗಿರ್ಬೋದು ಅಥವಾ ತಂಗಿ, ಅಕ್ಕ, ಚಿಕ್ಕಮ್ಮ ಇಂಥ ಯಾರಿಗಾದರೂ ಬ್ರೆಸ್ಟ್ ಕ್ಯಾನ್ಸರ್ ಇದೆ ಅಂತ ಮುಂಚೆ ಗೊತ್ತಿದ್ರೆ ನೀವು ಮೂವತ್ತು ವರ್ಷದಿಂದಲೇ ಶುರು ಮಾಡ್ಕೋಬೇಕು ಈ ಮ್ಯಾಮ್ ಮ್ಯಾಮೋಗ್ರಫಿ ಮಾಡಿಸ್ಕೊಳ್ಳೋ ಅಂಥ ಪರೀಕ್ಷೆನ. ಸೊ ಇದೆಲ್ಲ ಮಾಡಿ ನಾವು ಬ್ರೆಸ್ಟ್ ಕ್ಯಾನ್ಸರ್ನ ಅರ್ಲಿ ಸ್ಟೇಜಸಲ್ಲಿ ಡಿಟೆಕ್ಟ್ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಇದೆ, ಲೈಫ್ ತುಂಬ ಚೆನ್ನಾಗಾಗೋ ಚಾನ್ಸಸ್ ಇದೆ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ, ನಮ್ಮ ಸ್ತನದ ಪರೀಕ್ಷೆ ನಮ್ಮ ಬೆರಳಲ್ಲಿ. ಧನ್ಯವಾದ.